ಹುಬ್ಬಳ್ಳಿಯ ಪೊಲೀಸ್ ಇಲಾಖೆಯಲ್ಲಿ ದೈಹಿಕ ಸದೃಢತೆ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಏರ್ಪಡಿಸಿದ ಆರೋಗ್ಯ ಶಿಬಿರದಲ್ಲಿ ಪೊಲೀಸ್ ಸಿಬ್ಬಂದಿ ಸುಮಾರು 400 ಕೆಜಿಗಿಂತಲೂ ಹೆಚ್ಚು ತೂಕ ಕಳೆದುಕೊಂಡಿರುವುದು ಹೆಮ್ಮೆಯ ಸಂಗತಿ ಎಂದು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೇಳಿದರು. ನಗರದ ಆರ್.ಎನ್. ಶೆಟ್ಟಿ ರಸ್ತೆಯ ಮುಕುಂದನಗರದಲ್ಲಿರುವ ಪತಂಜಲಿ ವೆಲ್ನೆಸ್ ವಿಶ್ವ ಚೇತನ್ ಯೋಗ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ 2 ದಿನಗಳ ಕಾಲ ಆಯೋಜಿಸಿದ ಆರೋಗ್ಯ ಶಿಬಿರದ ಸಮಾರೋಪದಲ್ಲಿ ಸಿಬ್ಬಂದಿಯನ್ನು ಅಭಿನಂದಿಸಿ ಮಾತನಾಡಿದರು.
ಹೀಗಾಗಿ ಎಲ್ಲ ಮುಖ್ಯ ಅತಿಥಿಗಳು ಜ್ಯೋತಿ ಬೆಳಗು.
ಇರುವ ಅಧಿಕಾರಿ ಮಿತ್ರರೇ ಮತ್ತು ಪತಂಜಲಿ ಸಂಸ್ಥೆಯ ಅಧ್ಯಕ್ಷರೇ, ಇತರೆ ಪದಾಧಿಕಾರಿಗಳೇ ಮತ್ತು ಗುರುಗಳೇ, ಪೊಲೀಸ್ ಇಲಾಖೆಯಲ್ಲಿ ಬಹಳ ಸ್ಟ್ರಿಕ್ಟ್ ಫಿಟ್ನೆಸ್ ಗೈಡ್ಲೈನ್ಸನ್ನು, ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ಪಾಸ್ ಮಾಡಿಕೊಂಡು ನಾವು ಇಲಾಖೆ ಒಳಗಡೆ ಸೇರ್ಕೋತೀವಿ. ಇಷ್ಟು ಹೈಟ್ ಇರಬೇಕು, ಇಷ್ಟು ವೆಯ್ಟ್ ಇರಬೇಕು, ಇಷ್ಟು ಏರೋಬಿಕ್ ಕೆಪಾಸಿಟಿ ಇರಬೇಕು, ಇಷ್ಟು ಎತ್ತರ ಎಗರಬೇಕು, ಇಷ್ಟು ಉದ್ದ ಹಾರಬೇಕು, ಇಷ್ಟು ಡಿಸ್ಟೆನ್ಸನ್ನು ಇಷ್ಟೇ ಸಮಯದಲ್ಲಿ ನಾವು ಓಡಿ ಮುಗಿಸ್ಬೇಕು ಅಂತೆಲ್ಲ ಸೇರ್ಕೋತೀವಿ. ಆದರೆ ಇಲಾಖೆಗೆ ಸೇರಿದ ಮೇಲೆ ಬಹಳಷ್ಟು ಜನಕ್ಕೆ ತಮ್ಮ ಲೈಫ್ ಸ್ಟೈಲಿಂದ ಸಮಸ್ಯೆಗಳಾದರೆ, ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆ ಹಾಗೂ ಬೇರೆ ಬೇರೆ ರೀತಿ ಒತ್ತಡಗಳಿಂದ ಸ್ವಲ್ಪ ತೂಕ ಹೆಚ್ಚಾಗುವಂಥದ್ದು ಮತ್ತು ಇತರೆ ಆರೋಗ್ಯ ಸಮಸ್ಯೆಗಳು ಎದುರಾಗುವಂಥದ್ದನ್ನು ನಾವು ಗಮನಿಸಿದ್ವಿ. ಅದರ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ನಮ್ಮ DGP ಅವರಿರ್ಬೋದು, ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮ ಸೀನಿಯರ್ ಆಫೀಸರ್ಸ್ ಕಾನ್ಫರೆನ್ಸಲ್ಲಿ ನಮ್ಮ ಸಿಬ್ಬಂದಿಗಳ ಫಿಟ್ನೆಸ್ಸನ್ನು ಇಂಪ್ರೂವ್ ಮಾಡಲಿಕ್ಕೆ ಯೂನಿಟ್ ಆಫೀಸರ್ಸ್ ಕ್ರಮ ತಗೋಬೇಕು ಅಂತ ನಿರಂತರವಾಗಿ ಸೂಚನೆಗಳು ನೀಡ್ತಾ ಬರ್ತಾರೆ. ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ಫಿಟ್ನೆಸ್ನ ಅವಶ್ಯಕತೆ ಇರುವಷ್ಟು ಇನ್ನು ಯಾವ ಇಲಾಖೆಯಲ್ಲೂ ಇರಲ್ಲ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲಿ ನಾವೇನೋ ಕಳ್ಳರನ್ನೋ ಅಥವಾ ಆರೋಪಿಗಳನ್ನ ಹಿಡಿತೀವಿ, ಓಡಬೇಕಾಗತ್ತೆ ಅನ್ನುವಂಥದ್ದಲ್ಲ. ನಾವು ರಸ್ತೆಯಲ್ಲಿ ನಿಂತು ಕೆಲಸ ಮಾಡಬೇಕಾಗತ್ತೆ. VIP duty ಇದ್ದಾಗ ಗಂಟೆಗಟ್ಟಲೆ ನಾವು ರಸ್ತೆಯಲ್ಲಿ ನಿಲ್ಬೇಕಾಗತ್ತೆ, ಏರ್ಪೋರ್ಟಲ್ಲಿ ಕಾಯಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದಂಥ ಸಂದರ್ಭದಲ್ಲಿ ನಾವು ಗಂಟೆಗಟ್ಟಲೆ ನಿಲ್ಬೇಕಾಗತ್ತೆ. ಈ ದೇವಸ್ಥಾನ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಪ್ರವಚನಗಳು, ಅಥವಾ ಯಾರಾದರೂ ಬಂದಾಗ, ಹೋದಾಗ, ಸತ್ತಾಗ, ಕೆಟ್ಟಾಗ ಎಲ್ಲ ಸಂದರ್ಭದಲ್ಲೂ ನಮ್ಮವರು ನಿಂತು ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆ. ಮತ್ತೆ ಗಟ್ಟಿಯಾಗಿ ನಿಲ್ಬೇಕು. ಅದು 1 ಗಂಟೆ 2 ಗಂಟೆ ಅಲ್ಲ, ಕೆಲವು ಸಂದರ್ಭದಲ್ಲಿ 5, 6, 7 ಗಂಟೆಗಳ ಕಾಲ ರಸ್ತೆ ಮೇಲೆ ನಿಂತು ಕೆಲಸ ಮಾಡುವಂಥ ಅವಶ್ಯಕತೆ ಬೀಳುತ್ತೆ. ಈಗ 4-5 ಬೇರೆ ಬೇರೆ ತಾಲೂಕುಗಳಿಗೆ ನಮ್ಮ ಆಗಿನ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದನ್ನು ನಾನು ಗಮನಿಸಿದ್ದೆ. ಅಂದ್ರೆ ಅಷ್ಟು ಫ್ರೀಕ್ವೆಂಟ್ ಆಗಿ ಡ್ಯೂಟಿ ಮಾಡು, ಮತ್ತೆ ಇನ್ನೊಂದು ಬಸ್ ಹತ್ಕೋ, ಇನ್ನೊಂದು ಜಾಗಕ್ಕೆ ಹೋಗು, ಅಲ್ಲಿ ಡ್ಯೂಟಿ ಮುಗಿಸು, ಇನ್ನೊಂದು ಕಡೆ ಬಾ, ಇಷ್ಟು ಫ್ರೀಕ್ವೆಂಟ್ ಮೂವ್ಮೆಂಟ್ ಅನ್ನ ಮಾಡ್ತೀವಿ. ಮತ್ತೆ ಈ ಹಿಂದೆ ಒಮ್ಮೆ ಬೆಂಗಳೂರು DCP ಇದ್ದಂಥ ಸಂದರ್ಭದಲ್ಲಿ ಈ ಚಂದ್ರಯಾನ ಕಾರ್ಯಕ್ರಮ ನಡೀತು. ಅವಾಗ ಸುಮಾರು 2-2.5 ದಿನಗಳ ಕಾಲ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ನಿರಂತರವಾಗಿತ್ತು. ಅಲ್ಲಿರ್ತಿದ್ರು, ಹೋಗಿ ಇಸ್ರೋ ಸೆಂಟರ್ನಲ್ಲಿ ಇನಾಗ್ರೇಷನ್ ಮಾಡೋದು, ವಾಚ್ ಮಾಡೋದು, discuss ಮಾಡೋದು ಮಾಡ್ತಿದ್ರು, ಮತ್ತೆ ಹೋಟೆಲ್ಗೆ ಬಂದು ಉಳಿತಾ ಇದ್ರು. ಸೊ ಈ ಥರ ಕಂಟಿನ್ಯೂಸ್ ಆಲ್ಮೋಸ್ಟ್ ಒಂದು 2 ದಿನಗಳ ಕಾಲ ನಡೆದಿತ್ತು. ಆ ಎಲ್ಲ ಸಂದರ್ಭದಲ್ಲಿ ನನಗೆ ಅನ್ಸಿದ್ದು ಮತ್ತೆ ಎಲ್ಲರಿಗೂ ಗೊತ್ತಿರುವಂಥದ್ದು, ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಫಿಟ್ನೆಸ್ ಬಹಳ ಮುಖ್ಯ ಆಗುತ್ತೆ ಅನ್ನುವಂಥದ್ದು. ಸೌಂಡ್ ಮೈಂಡ್ ಇಂದ ಸೌಂಡ್ ಬಾಡಿ ಅಂತ ಹೇಳ್ತಾರೆ. ಸೊ ಫಿಸಿಕಲಿ ಎಷ್ಟು ಫಿಟ್ ಆಗಿರ್ತೀವಿ ಅಷ್ಟು ಎಫೆಕ್ಟಿವ್ ಆಗಿ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೆಲ್ತ್ ಅಂತ ಹೇಳಿದ್ದಾರೆ, ಅದು ಅಕ್ಷರ ಸಹ ನಾನಾದರೂ ಸತ್ಯ ಅಂತ ಭಾವಿಸ್ತಿಲ್ಲ. ಯಾಕಂದ್ರೆ ಪತಂಜಲಿ ಸಂಸ್ಥೆಯವರು ನಿರಂತರವಾಗಿ ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಎಲ್ಲ ಕಡೆನೂ ನಿರಂತರವಾಗಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಉಚಿತವಾಗಿ ಮತ್ತೆ ನಮ್ಮ ಒಂದು ಅನುಕೂಲಕ್ಕೆ ಅನುಗುಣವಾಗಿ ತರಬೇತಿಯನ್ನು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸುಮಾರು ಒಂದು ತಿಂಗಳ ಕಾಲ, 40 ದಿನಗಳ ಕಾಲ, ಟು ಬಿ ಮೋರ್ ಸ್ಪೆಸಿಫಿಕ್, 40 ದಿನಗಳ ಕಾಲ ನಮ್ಮ ಸುಮಾರು 66 ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಅದರಲ್ಲಿ ಮಹಿಳಾ ಸಿಬ್ಬಂದಿಗಳು ಬಹಳಷ್ಟು ಜನ ಇದ್ದಾರೆ. ಅವರಿಗೆ ನಿರಂತರವಾಗಿ ಯೋಗದಲ್ಲಿ ತರಬೇತಿಯನ್ನು ಕೊಡುವಂಥದ್ದು, ಯೋಗ ಮಾಡಿಸುವಂಥದ್ದು, ಅದರಿಂದ ಅವ್ರ ಬಾಡಿ ಫ್ಲೆಕ್ಸಿಬಿಲಿಟಿ ಇರ್ಬೋದು, ಬಾಡಿ ಹೆಲ್ತ್ ಇರ್ಬೋದು, ಅದ್ರ ಜೊತೆ ಬೇರೆ ಬೇರೆ ಏನಾದರೂ ಸಮಸ್ಯೆಗಳಿದ್ರು ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ಪರಿಹಾರ ಸೂಚಿಸ್ಕೊಡುವಂಥದ್ದು ಮಾಡಿದ್ದಾರೆ. ಹಂಗಾಗಿ ನಾನು ಪತಂಜಲಿ ಸಂಸ್ಥೆಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ಗುರುಗಳು ಹೇಳಿದಾಗೆ ಕೋವಿಡ್ ಜಸ್ಟ್ ಮುಗ್ದಿತ್ತು, ಶಾಲಾ ಕಾಲೇಜುಗಳು ಪ್ರಾರಂಭ ಆಗಿರಲಿಲ್ಲ. ಅವತ್ತಿನ ಅಲ್ಲಿನ ಮಂಗಳೂರಲ್ಲಿ ಸೆಂಟ್ ಅಲೋಷಿಯಸ್ ಕಾಲೇಜವರು ನಮಗೆ ಹಾಸ್ಟೆಲ್ ಮತ್ತೆ ಸ್ಪೇಸ್ ಅಕಾಮಿಡೇಟ್ ಮಾಡಿಕೊಟ್ಟಿದ್ರು. ಅದ್ರ ಜೊತೆಗೆ ಇಸ್ಕಾನ್ ಟೆಂಪಲ್ ಅವರು ಮತ್ತೆ ಅಲ್ಲಿದ್ದಂತಹ
ಇದೇ ವೇಳೆ ಶಿಬಿರಕ್ಕೆ ಸಹಕಾರ ನೀಡಿದ ಪತಂಜಲಿ ವೆಲ್ನೆಸ್ ವಿಶ್ವಚೇತನ ಯೋಗ ಮತ್ತು ಸಂಶೋಧನಾ ಕೇಂದ್ರಕ್ಕೆ ಅಭಿನಂದನೆ ಸಲ್ಲಿಸಿದರು. ಪತಂಜಲಿ ಯೋಗ ಕೇಂದ್ರದ ಮುಖ್ಯಸ್ಥ ಭವರಲಾಲ್ ಆರ್ಯ ಮಾತನಾಡಿ, ಮುಂದಿನ ದಿನಗಳಲ್ಲಿ ಎಲ್ಲ ಠಾಣೆ ಸಿಬ್ಬಂದಿಗಳಿಗೆ ಒಂದೊಂದು ವಾರ ಉಚಿತ ಯೋಗ ತರಬೇತಿ ನೀಡಲು ನಾವು ಸಿದ್ಧವಿದ್ದು, ಪೊಲೀಸ್ ಇಲಾಖೆ ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಪ್ರತಿನಿತ್ಯ ಕರ್ತವ್ಯಕ್ಕೆ ಹೋಗುವ ಮುನ್ನ 11 ಬಾರಿ ಓಂಕಾರ ಹೇಳುವ ಮೂಲಕ ಕೆಲಸದಲ್ಲಿ ಎದುರಾಗುವ ಒತ್ತಡಗಳನ್ನು ಸುಲಭವಾಗಿ ಎದುರಿಸಬಹುದು. ಇದು ಆತ್ಮ ಧೈರ್ಯವನ್ನು ನೀಡುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಳೆದ ಒಂದು ತಿಂಗಳಿಂದ ಆರೋಗ್ಯದಲ್ಲಿ ಭಾಗವಹಿಸಿದ ಪೊಲೀಸ್ ಸಿಬ್ಬಂದಿಗಳಿಗೆ ಪ್ರಮಾಣಪತ್ರ ಮತ್ತು ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು.
ಚಪ್ಪಾಳೆ ಹೊಡೀರಿ.
ಆದರಣೀಯ ಶಶಿಕುಮಾರ್ ಸಾಹೇಬರಿಗೆ, ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಸಿಬ್ಬಂದಿ ಮತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾನು ಪತಂಜಲಿ ಯೋಗ ಪೀಠದ ಪರವಾಗಿ ಹಾಗೂ ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯ ಪರವಾಗಿ ಆದರದ ಆತ್ಮೀಯ ಸ್ವಾಗತ ಸುಸ್ವಾಗತ ಮಾಡ್ತಾ ಇದ್ದೀನಿ. ಜೊತೆಗೆ ಸಾಹೇಬರು ಇಲ್ಲಿ ಯಾವ ಥರ ನಿಮ್ಮೆಲ್ಲರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ, ಇದೇ ಥರ ಅವರು ಮಂಗಳೂರಿನ ಪೊಲೀಸ್ ಕಮಿಷನರ್ ಇದ್ದಾಗೆ ಒಂದು ತಿಂಗಳ ಕಾಲ ನಾವು ಅವ್ರ ಜೊತೆ ಇದ್ದು 3 ಕೆಜಿಯಿಂದ, ಕನಿಷ್ಠ 3 ಕೆಜಿಯಿಂದ ಅತಿ ಹೆಚ್ಚು ಅಂದರೆ 15 ಕೆಜಿ ತನಕ ಮಂಗಳೂರಿನ ಪೊಲೀಸ್ ಇಲಾಖೆಯ ನಮ್ಮ ಸಿಬ್ಬಂದಿಗಳಿಗೆ ತೂಕ ಕಡಿಮೆ ಮಾಡಿದ್ದೀವಿ. ಅದರಿಂದ ಇಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಸಮಾರೋಪಕ್ಕೆ ನಾವು ಆವಾಗಿನ ಆ ಸಮಯದ ಗೃಹ ಸಚಿವರು, ಆಮೇಲೆ ಮುಖ್ಯಮಂತ್ರಿ ಆದರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮಂಗಳೂರಿಗೆ ಆಗಮಿಸಿದ್ರು. ನಾನು ಅವ್ರ ಜೊತೆ ಆ ಒಂದು ಕಾರ್ಯಕ್ರಮದಲ್ಲಿ ಇದ್ದೆ. ನಾನು ಹೇಳೋದಷ್ಟೇ, ಇಲ್ಲಿ ಹುಬ್ಬಳ್ಳಿಗೆ ಬಂದಾರ, ಇಲ್ಲಿ ಹೆಚ್ಚು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾರಲ್ಲ, ನೀವು ಅವ್ರನ್ನೇ ನೋಡ್ಬೇಕು. ಅವರು ಏನ್ ಮಾತನಾಡ್ತಾರೆ ಅದನ್ನು ಬದುಕ್ತಾರೆ. ಒಂದ್ಸರಿ ಚಪ್ಪಾಳೆ ಬರ್ಬೇಕು. ಇವ್ರು ನನ್ನ ಜೊತೆ ಇದ್ದಾರೆ ಅಂತ ನಾನು ಹೊಗಳ್ತಾ ಇಲ್ಲ, ನಾನು ತುಂಬಾ ವರ್ಷದಿಂದ ನೋಡಿದ್ದೀನಿ. ನಿಜವಾಗಿ ಒಬ್ಬ ಆರೋಗ್ಯವಂತ ವ್ಯಕ್ತಿ ಯಾವುದೇ ಇಲಾಖೆ ಇರ್ಬೋದು, ಡಾಕ್ಟರ್, ಇಂಜಿನಿಯರ್, ಟೀಚರ್, ಒಬ್ಬ ವಿದ್ಯಾರ್ಥಿ, ಒಬ್ಬ ಗೃಹಿಣಿ, ಯಾರು ಆಗಲಿ ಆರೋಗ್ಯವಾಗಿ ಇದ್ದಾಗೆ ಅವರು ಎಲ್ಲ ಕೆಲಸಗಳನ್ನು ಶ್ರೇಷ್ಠವಾಗಿ ಮಾಡಬಹುದು. ಅದಕ್ಕೆ ನೀವು ನಿಮ್ಮ ಕರ್ತವ್ಯವನ್ನು, ನಿಮ್ಮ ಜವಾಬ್ದಾರಿಯನ್ನು ತುಂಬಾ ಅದ್ಭುತವಾಗಿ ನಿಮ್ಮ ಕುಟುಂಬದ ಬಗ್ಗೆ ನಿಮಗೆ ಇರುವಂತಹ ಸೇವೆಯನ್ನು ಅದ್ಭುತವಾಗಿ ನೀವು ನಿಭಾಯಿಸಬೇಕು, ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಅವರು ಈ ಒಂದು ಶಿಬಿರವನ್ನು, ಈ ಒಂದು ಕಾರ್ಯಾಗಾರವನ್ನು, ಈ ಒಂದು ವರ್ಕ್ಶಾಪ್ ಅನ್ನು ಆಯೋಜನೆ ಮಾಡಿದ್ದಾರೆ. ನಾನು ತಮ್ಮೆಲ್ಲರ ಉಪಸ್ಥಿತಿ ಹೇಳ್ತಾ ಇದ್ದೀನಿ, ಇದು ಒಂದು ಡಿವೈನ್ ಪ್ಲೇಸ್. ಹುಬ್ಬಳ್ಳಿ ನಗರದ ಮಧ್ಯೆ ಇಂಥ ಜಂಜಾಟಗಳಲ್ಲಿ ಇಂಥ
ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಮತ್ತು ಫಿಸಿಕಲ್ ಫಿಟ್ನೆಸ್ ಇದ್ದಂಥವ್ರು ಮಾತ್ರ ಇಲಾಖೆಗೆ ಸೇರ್ಲಿಕ್ಕೆ ಅವಕಾಶ ಉಂಟು. ಕಾನ್ಸ್ಟೇಬಲ್ ಹಂತದಲ್ಲಿ PSI, DYSP ಮತ್ತು IPS 4 ಹಂತಗಳಲ್ಲಿ ನಮ್ಮ ರೆಕ್ರೂಟ್ಮೆಂಟ್ ಆದರೂ ಕೂಡ ಕಾನ್ಸ್ಟೇಬಲ್ ಹಂತದಲ್ಲಿ ಅತ್ಯಂತ ಹೈಯೆಸ್ಟ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ನಮ್ಮ ಸಿಬ್ಬಂದಿಗಳು ಮುಖ್ಯವಾಗಿ ಮತ್ತು ಅಧಿಕಾರಿಗಳು ಇಲಾಖೆ ಸೇರಿದ ಮೇಲೆ ಒಂದು ಅನಾರೋಗ್ಯ ಇರಬಹುದು, ಸ್ಟ್ರೆಸ್ ಇರ್ಬೋದು, ಅವರ ಒಂದು ಲೈಫ್ ಸ್ಟೈಲ್ ಇರ್ಬೋದು, ಅದ್ರ ಜೊತೆಗೆ ಕೆಲಸದ ಒತ್ತಡ, ಇದೆಲ್ಲದರ ನಡುವೆ ಫಿಟ್ನೆಸ್ಸನ್ನು ಹಾಳು ಮಾಡ್ಕೊಂಡಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಸುಮಾರು 40 ದಿನಗಳ ಕಾಲ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ವರ್ಕ್ಶಾಪನ್ನು, ಕಾರ್ಯಾಗಾರವನ್ನು ಮಾಡಲಾಗಿತ್ತು. ಅದರಲ್ಲಿ 90 ಕೆಜಿಗಿಂತ ಹೆಚ್ಚು ಇರುವಂಥ ಪುರುಷರು ಮತ್ತು 70 ಕೆಜಿಗಿಂತ ಹೆಚ್ಚು ಇರುವಂತಹ ಮಹಿಳೆಯರು ಅವ್ರನ್ನ ಒಳಗೊಂಡಂತೆ ಸುಮಾರು 66 ಜನರನ್ನ ಗುರುತಿಸಿ ಯಾರು ಅತಿ ಹೆಚ್ಚು ತೂಕ ಹೊಂದಿದ್ದಾರೆ ಅವರಿಗೆ ಈ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ವರ್ಕ್ಶಾಪನ್ನು ಮಾಡಲಾಗಿತ್ತು. ಇದರಲ್ಲಿ ನಾವು ಬಹಳಷ್ಟು ಸಂಸ್ಥೆಗಳ ಸಹಕಾರವನ್ನು ತಗೊಂಡಿದ್ವಿ. ಪತಂಜಲಿ ಯೋಗ ಕೇಂದ್ರ ಮತ್ತು ವೆಲ್ನೆಸ್ ಸೆಂಟರ್ ಅವರ ಸಹಕಾರ ಇತ್ತು, ಬ್ರಹ್ಮಕುಮಾರೀಸ್ ಮೆಡಿಟೇಷನ್ ಅವರ ಒಂದು ಸಹಕಾರ ಇತ್ತು, ಸುಚಿರಾಯ ಹಾಸ್ಪಿಟಲ್ ಅವರ ಒಂದು ಮೆಡಿಕಲ್ ಸಪೋರ್ಟ್ ಇತ್ತು. ಅದ್ರ ಜೊತೆಗೆ ಬಹಳಷ್ಟು ಜನ ಡಯಟಿಷಿಯನ್ಸು ಮತ್ತು ಸ್ಪೆಸಿಫಿಕ್ ಹೆಲ್ತ್ ಇಶ್ಯೂಸ್ ಇದ್ದಂಥವ್ರಿಗೆ ಸ್ಪೆಷಲಿಸ್ಟ್ ಡಾಕ್ಟರ್ಸು ಸೇರಿದಂತೆ ನಮ್ಮ ಸಿಆರ್ನ ಅಧಿಕಾರಿ ಸಿಬ್ಬಂದಿಗಳು ಏನು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಟ್ರೈನಿಂಗ್ ಕೊಡ್ತಾರೆ, ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೊಡ್ತಾರೆ, ಅವ್ರನ್ನೆಲ್ಲ ತೊಡಗಿಸ್ಕೊಂಡು ಒಂದು physical workout, running, jogging, walking, ಅದ್ರ ಜೊತೆ ಡ್ರಿಲ್, ಅದ್ರ ಜೊತೆ ಯೋಗ, ಮೆಡಿಟೇಷನ್ ಸೇರಿದಂತೆ very strict diet as per the recommendation of dietitians ಮಾಡಿದ್ವಿ. ಇದರಲ್ಲಿ ಒಟ್ಟು 66 ಜನ ಸುಮಾರು 450ಕ್ಕೂ ಹೆಚ್ಚು ಕಿಲೋ ಅಷ್ಟು ತೂಕವನ್ನು 40 ದಿನಗಳಲ್ಲಿ ಕಳ್ಕೊಂಡಿದ್ದಾರೆ. 6 ಕೆಜಿಯಿಂದ 12 ಕೆಜಿವರೆಗೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತೂಕವನ್ನು ಕಳ್ಕೊಂಡಿದ್ದಾರೆ. ಇದೊಂದು ಬಹಳ ಒಳ್ಳೆಯ ಒಂದು ವರ್ಕ್ಶಾಪ್ ಆಗಿತ್ತು ಅನ್ನುವಂಥದ್ದು ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ. ಮುಂದಿನ ಹಂತದಲ್ಲಿ ಇನ್ನೂ ಯಾರು ನೆಕ್ಸ್ಟ್ ಹೈಯೆಸ್ಟ್ ವೆಯ್ಟ್ ಇದ್ದಾರೆ ಅವ್ರನ್ನ ಗುರುತಿಸ್ಬಿಟ್ಟು ಇನ್ನು ಹಂತ ಹಂತವಾಗಿ ನಮ್ಮ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳನ್ನ ಇನ್ನೂ ಹೆಚ್ಚು ಫಿಟ್ ಆಗಿ ಮಾಡುವಂಥ ಪ್ರಯತ್ನ ಮುಂದುವರಿಯುತ್ತೆ.
ಈ ಸಂದರ್ಭದಲ್ಲಿ ಡಿಸಿಪಿ ಮಹಾನಿಂಗ ನಂದಗಾವಿ, ರವೀಶ್ ಸಿಆರ್, ಯಲ್ಲಪ್ಪ ಕಾಶಪ್ಪನವರ, ಉಕ್ಕುಮಚಂದ ಬಾಫನ, ರಮೇಶ ಬಾಫನ, ಮುಕೇಶ ಬಾಫನ, ನಗರದ ವಿವಿಧ ಠಾಣೆಯ ಪೊಲೀಸರು ಉಪಸ್ಥಿತರಿದ್ದರು.